ಅನಿಮಲ್ ಕ್ರಾಸಿಂಗ್ ಝೋನ್ಸ್ ಅಂತ ಅವೆಲ್ಲ ತುಂಬ ಕಾಡಾನೆಗಳ ಕಾಟ ಇದೆ. ಕೊಡಗಿನ ಜನರು ಏನಿದ್ದೀರಾ ಎಲ್ಲರೂ ಒಂಥರ ಗಾಡ್ ಗಿಫ್ಟ್ ಇದ್ದಂಗೆ. ಆನೆಗಳು ಹೋಗಿದೆ ಅಂತೆ, ಆರು ಆನೆಗಳಿದೆ. ಹಾಂ ಹೋಗಿದೆ ನೋಡಿ, ಇಲ್ಲಿ ಎಲ್ಲ ಕಟ್ಟಾಗಿದೆ ಎಲ್ಲ. ಹೋಗು ಹೋಗು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿದೆ ನೋಡು ಪಾದ. ಇಲ್ಲೇ ನಿಲ್ಸ್ಬೇಕು ನಾವು ಗಾಡಿನ. ಎಷ್ಟೋ ಜನಕ್ಕೆ ಇಲ್ಲಿ ಬರೋಕ್ಕಾಗಲ್ಲ. ಎಂಥ ಪವಾಡ ನೋಡಿ. ಹಂಗೆ ಕುಟ್ರು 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 ಸೌಂಡು, ನಿಲ್ಸಿದ ತಕ್ಷಣ ಸ್ಟಾಪು. ಪಾ ವೈಬು ವೈಬ್ ಅಂದರೆ ವೈಬು. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಕ್ಕತ್ತಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀವಿ. ಇದೇ ರೂಮು ಫುಲ್ ಗಲೀಜಾಗ್ಬಿಟ್ಟಿರುತ್ತೆ. ರೈಡರ್ಸ್ ರೂಮ್ಸ್ ಎಲ್ಲ ನೀವು ನೋಡಿದ್ರೆ ಎವ್ವಿ ಗಲೀಜಾಗ್ಬಿಟ್ಟಿರುತ್ತೆ ರೂಮ್ಗಳು. ನಾವು ಮೂರು ಜನ ಏನು ಅಂದ್ಕೊಂಡಿದ್ವಿ, ಒಂದು ಜಾಗ ಪ್ಲ್ಯಾನ್ ಮಾಡಿದ್ವಿ, ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅನಿರುದ್ಧ್, how excited? ಹೆಂಗನ್ಸ್ತಾ ಇದೆ? Crazy. Uday actually open up ಆಗ್ತಾ ಇದೆ ಈ ನಡುವೆ ಬರ್ತಾ ಬರ್ತಾ. ಮೊದಲು ಹೆಂಗನ್ಸ್ತಾ ಇದೆ ಅಂದರೆ ಏನಂತ ಇದೆ ಗೊತ್ತಾ? ಇಲ್ಲಿ ನೋಡು. ಹ್ಞೂ ಹ್ಞೂ <laughs> ಏನು ರೈಡಿಂಗ್ ಗೇರ್ಸ್ ಹಾಕೊಂಡಿಲ್ಲ, ಯಾಕಂದರೆ ಒಂದು ಮೂವತ್ತು ಕಿಲೋಮೀಟರ್ ಇದೆ ಅಷ್ಟೇ. ರಶ್ ಮಾಡ್ತಾ ಇಲ್ಲ, ಆರಾಮಾಗಿ ಹೋಗ್ತಾ ಇದ್ದೀವಿ. ರಿಸರ್ಚ್ ಮಾಡಿರೋ ಪ್ರಕಾರ ಇವತ್ತು ನಾವು ಹೋಗ್ತಾ ಇರೋ ಜಾಗ ಏನಿದೆ, ಮರದ ಬೇರ್ ಏನಿದೆ ಆ ಬೇರಲ್ಲಿ ಲಿಂಗ ಉದ್ಭವ ಆಗಿರೋದು. ಪಂಚಲಿಂಗ ಇದೆ, ಶಿವಲಿಂಗ. ಮಾಮೂಲಿ ಯಾವ ಟೆಂಪಲ್ಗೆ ಹೋಗ್ತೀರಾ ಆ ಥರ ಒಂದು ಟೆಂಪಲ್ಗೆ ಹೋಗಿ ಎಕ್ಸ್ಪ್ಲೋರ್ ಮಾಡೋವಂಥ ಜಾಗ ಅಲ್ಲ ಅದು. ರಿಸ್ಟ್ರಿಕ್ಷನ್ ಝೋನ್ಸು ತುಂಬ ಕಷ್ಟ ಅಲ್ಲಿಗೆ ಹೋಗೋಕ್ಕೆ. ಅನಿಮಲ್ ಕ್ರಾಸಿಂಗ್ ಝೋನ್ಸ್ ಅಂತ ಅವೆಲ್ಲ ತುಂಬ ಕಾಡಾನೆಗಳ ಕಾಟ ಇದೆ. ಆ್ಯಂಡ್ ಮೂರು ಕಿಲೋಮೀಟ್ರ್ ಮೊದಲಿಂದಾನೇ ಚಪ್ಪಲಿ ಹಾಕೊಳ್ಳಂಗಿಲ್ಲ ಆ ಜಾಗದಲ್ಲಿ. ಬಟ್ ನನಗೆ ಗೊತ್ತಿಲ್ಲ ಮೂರು ಕಿಲೋಮೀಟ್ರ್ ಮೊದಲಿಂದಾನು ಹೆಂಗೆ ಚಪ್ಪಲಿ ಹಾಕೊಳ್ದೆ ಹೋಗೋಕ್ಕಾಗತ್ತೆ ಅಂತ ಜಾಗದಲ್ಲಿ ಅಂತ. Let's see, Jai Anjaneya ಅಂತ ನುಗ್ತಾ ಇರೋದೆ. ನೋಡ್ರು ಅಲ್ಲಿ ಮೇಲೆ. ಇವತ್ತು ಆ್ಯಕ್ಚುಲಿ ಮಾನ್ಸೂನ್ ಫೀಲ್ ಬರ್ತಾ ಇದೆ ನನಗೆ. ನಿನ್ನೆ ಒಂದು ಕಡೆನೂ ಮಳೆ ಇಲ್ಲ ಗುರು, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ತಲಕಾವೇರಿ, ಮಡಿಕೇರಿ, ಕೊಡಗು ಸೈಡ್ ಬಂದರೆ ನನಗೆ ಖುಷಿಯಾಗೋ ವಿಷಯ ಏನಂದರೆ, ಕೊಡಗಿನ ಜನರು ಕೊಡುಗೆ ಇದೆಯಲ್ಲ ನಮ್ಮ ಭಾರತ ದೇಶಕ್ಕೆ ಅಪಾರವಾದ ಕೊಡುಗೆ. ಅವರು ಕೊಟ್ಟಿರೋ ಅಂಥ ಒಂದು ಸೈನಿಕರ ಲೆಕ್ಕ ಇದೆಯಲ್ಲ, ಅದನ್ನು ನಾವು ಯಾವತ್ತೂ ಅವ್ರ ಋಣ ತೀರ್ಸೋಕ್ಕಾಗಲ್ಲ. ಫ್ಯಾಮಿಲಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಜನ ಗುರು, ಅಬ್ಬಾ, ಎಷ್ಟು ಜನ ಯೋಧರಿದ್ದೀರಾ ನೀವೆಲ್ಲ. ಈಗಿನ ಜನರು ಏನಿದ್ದೀರಾ ಎಲ್ಲರೂ ಒಂಥರ ಗಾಡ್ ಗಿಫ್ಟ್ ಇದ್ದಂಗೆ. ಅವತ್ತು ನಾವು ಮರಿಬಾರ್ದು. ಈ ಕಡೆ ಬಂದಾಗೆಲ್ಲ ನನಗೆ ಅದೇ ಅನಿಸ್ತಾ ಇರುತ್ತೆ, ಎಷ್ಟು ಜನ ಯೋಧರನ್ನ ಕೊಟ್ಟಿದ್ದಾರೆ, ಎಷ್ಟು ಜನ ನಮಗೋಸ್ಕರ ಬಾರ್ಡ್ರಲ್ಲಿ ಕಾಯ್ತಾರೆ. ಅದು ನಿಜವಾಗ್ಲೂ ಭಾಳ ಖುಷಿ ಆಗುವಂಥ ವಿಷಯ. ಆ್ಯಂಡ್ ಇನ್ನೊಂದೇನೆಂದರೆ, ಇಲ್ಲಿ ಬರೋ ಪ್ರತಿಯೊಬ್ಬ ಟೂರಿಸ್ಟ್ಗೂ ನಾವು ಹೇಳೋದೇನೆಂದರೆ, ಯೂಶಲಿ ನಾವು ಬೈಕ್ ರೈಡರ್ಸು, ಮೋಟೋ ಬ್ಲಾಗರ್ಸ್ ಎಲ್ಲ ಹೆಂಗೆ ಅಂದರೆ ತುಂಬ ಏನಂದರೆ ಹೈಜೀನ್ ಕಾಪಾಡ್ಕೋಬೇಕು. ಇನ್ನೊಂದು ಊರಿಗೆ ಹೋದಾಗ ನಾವು ಆ ಊರನ್ನ ಪ್ರೀತಿಯಿಂದ ನೋಡ್ಕೋಬೇಕು. ಆ ಊರಲ್ಲಿ ನಮ್ಗೆ ಸಿಗೋ ಪ್ರೀತಿಗೆ ಬೆಲೆ ಕೊಡಬೇಕು. ಗಲೀಜು ಮಾಡೋದು ತುಂಬ ಜನ ನಾನು ನೋಡ್ತಾ ಇರ್ತೀನಿ, ಲಿಟ್ ಮಾಡ್ತಾರೆ, ಫುಲ್ಲು ಪ್ಲಾಸ್ಟಿಕ್ ಎಲ್ಲ ಅಲ್ಲೇ ಬಿಸಾಕ್ತಾರೆ. ಅದೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಸಕ್ಕತ್ತಾಗಿರೋ ಜಾಗಗಳಿದೆ ಇಲ್ಲಿ ನೋಡೋಕ್ಕೆ. ಆ ಜಾಗನ ನೋಡಿ ಖುಷಿ ಪಡಿ, ಮತ್ತು ವಾಪಸ್ ನಿಮ್ಮ ಊರಿಗೆ ಹೊರ್ಟೋಗಿ. ರೂಟ್ ಹೆಂಗಿದೆ ಏನು ಅಂತ ತುಂಬ ಜನ ಕೇಳ್ತೀರಾ, ನೋಡ್ಬೋದು. ಇದೆಲ್ಲ ವಿಲೇಜ್ ಲಿಮಿಟಲ್ಲೇ ಬರುತ್ತೆ. ಆ್ಯಂಡ್ ಕಾರ್ಗಳೆಲ್ಲ ಆರಾಮಾಗಿ ಓಡಾಡುತ್ತೆ. ಯಾವ ಕಾರಲ್ಲಿ ಬೇಕಾದ್ರೂ ಬರ್ಬೋದು ರೋಡ್ವರೆಗೂ. ಅಲ್ಲಿಂದ ಮುಂದೆ ಆಫ್ ರೋಡ್ ಟ್ರಯಲ್ ಇದೆ. ಆ ಆಫ್ ರೋಡ್ ಟ್ರಯಲಲ್ಲಿ ಮಾತ್ರ ನಿಮಗೆ ಕಾರ್ಗಳಲ್ಲಿ ಬರೋಕ್ಕಾಗಲ್ಲ. ಫೋರ್ ಕ್ರಾಸ್ ಫೋರ್ ಹೋಗುತ್ತಂತೆ. ಅದು ಬಿಟ್ಟರೆ ಬೈಕ್ಸಲ್ಲಿ ಹೋಗ್ಬೋದಂತೆ. ಟೆಂಪಲ್ ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಕರಡ ಅಂತ ಊರ ಹೆಸರು, ಶ್ರೀ ಮಲೆತೀರಿಕೆ ದೇವಸ್ಥಾನ. ಹರ ಹರ ಮಹಾದೇವ್. ಆನೆಗಳು ಹೋಗಿದೆ ಅಂತೆ, ಆರು ಆನೆಗಳಿದೆ ಅಂತೆ. ನಿನ್ನೆ ಇಲ್ಲಿ ಸ್ಪಾಟ್ ಆಗಿದೆ, ಮೇಲೆ ಹೋಗಿರುತ್ತೆ.
ಅದು ಬೇರೆ ಮೇಲೆ ತಿಕ್ ಕಾಡಿದೆ ಅಂತ ಹೇಳಿದ್ರು.
ಮೇಲೆ ಫುಲ್ಲು ಫಾರೆಸ್ಟ್ ಅಂತೆ.
ಆನೆ ಅವ್ರದ್ದೇನು ಪ್ರಾಬ್ಲಮ್ ಇಲ್ವಾ?
ಹಾಂ,
ಅಂದರೆ ಹೋಗ್ಬಿಡುತ್ತಲ್ಲ ಸ್ವಲ್ಪ ಬೆಳಗೊತ್ತಿದ್ದು.
ಅದು ಬೆಳಗ್ಗೆ ಹೊತ್ತಿರುತ್ತಂತೆ ಆನೆ, ಮಧ್ಯಾಹ್ನ ಮಧ್ಯಾಹ್ನ ಆಗ್ತಾ ಒಂಬತ್ತು, ಅದಕ್ಕೆ ಅವ್ರು ಒಂಬತ್ತು ಗಂಟೆ ಮೇಲಂತೆ ಓಪನ್ ಮಾಡೋದು. ಹೇಳಿದ್ರು ಇಲ್ಲಿ ಆನೆ ಇದೆ, ಹುಷಾರಾಗಿ ಹೋಗಿ ಅಂತ. ಜೈ ಆಂಜನೇಯ ಶಿವ. ಮೋಟೋ ವ್ಲಾಗರ್ಸ್ಗೆ ಭಯ ಇರಲ್ವಾ, ಇಲ್ಲೆಲ್ಲ ಹೋಗ್ತಿರಲ್ಲ, ನಿಮ್ಗೇನು ಭಯ ಆಗಲ್ವಾ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ನಿಜವಾಗ್ಲೂ ಭಯ ಆಗತ್ತೆ. ಬಟ್ ಈ ಥರ ಎಲ್ಲ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿ ನಿಮ್ಗೆ ತೋರಿಸ್ತೀವಲ್ಲ, ಅದ್ರಲ್ಲಿ ನಮ್ಗೆ ಖುಷಿನೂ ಇರುತ್ತೆ. ನಾನು ಕೇಳ್ಕೊಳ್ಳೋದು ನಿಮಗೆಲ್ಲ ಏನಪ್ಪ ಅಂದರೆ, ನಮಗೆ ಸಪೋರ್ಟ್ ಮಾಡಿ. ನಮ್ಮಂಥ ಮೋಟೋ ವ್ಲಾಗರ್ಸು ಈ ಥರ ಎಲ್ಲ ಕಷ್ಟಪಟ್ಟು ನಿಮ್ಗೆ ತೋರಿಸ್ತಾ ಇರ್ತೀವಿ. ನಮ್ಮಂಥವ್ರ ವೀಡಿಯೋಗಳನ್ನ ಎಷ್ಟೋ ಜನ ನೋಡೋದೇ ಇಲ್ಲ ಕರೆಕ್ಟಾಗಿ. ಬಿದ್ದೋಗ್ತಾ ಇರ್ತೀವಿ ಆ ಗಾಡಿ ಜಸ್ಟಲ್ಲಿ. ಡೀಪ್ ಫಾರೆಸ್ಟ್ ಇದು. ಆನೆಗಳು ಇಲ್ಲೇ ನಿಂತ್ಕೊಂಡ್ಬಿಟ್ರೆ ಹೆಂಗಿರುತ್ತೆ ಜಸ್ಟ್ ಇಮ್ಯಾಜಿನ್ ಮಾಡಿ. ಇಂಥ ಜಾಗದಲ್ಲಿ ಗಾಡಿ ತಿರುಗ್ಸೋಕ್ಕೂ ಆಗಲ್ಲ, ಭಯ ಆಗ್ತಾ ಇದೆ. ಒಳಗಡೆನೆ ಮೀಟ್ರ್ ಆಫ್ ಆಗ್ತಾ ಇರುತ್ತೆ. ಫೋರ್ ಕ್ರಾಸ್ ಫೋರ್ ರೂಟ್ ಇವೆಲ್ಲ. ಹಾಂ, ಹೋಗಿದೆ ನೋಡಿ ಇಲ್ಲಿ ಎಲ್ಲ ಕಟ್ಟಾಗಿದೆ ಎಲ್ಲ. ಹೋಗು ಹೋಗು, ಹುಷಾರು ಹುಷಾರು.
ಉದಯು ಹಿಂದೆ ಬರ್ತಾ ಇದ್ದಾನೆ. ರಾ ವಿಡಿಯೋ ಹಾಕ್ತೀನಿ. ಎಷ್ಟು ಭಯ ಇರುತ್ತೆ ನಮಗೆ ಅಂತ ನಿಮ್ಗೆ ಗೊತ್ತಿಲ್ಲ. ಇಲ್ಲೆಲ್ಲ ಹೋಗೋವಾಗ ನಮಗಾಗಿರೋ ಭಯ ಎಕ್ಸ್ಪೀರಿಯನ್ಸ್ನ ಹಂಗೆ ಹಾಕ್ತೀವಲ್ಲ, ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ. ಓ ಮೈ ಗಾಡ್, ಸಖತ್ ವ್ಯೂ ಅಲ್ಲ.
ಸಖತ್ತಾಗಿದೆ.
ಪ್ಲೇಸ್ ಹೆಂಗಿದೆ ಇದು, ನೆಕ್ಸ್ಟ್ ಲೆವೆಲ್ಲು.
ಸದ್ಯ ಅಷ್ಟು ಫಾಗ್ ಇಲ್ಲದೆ ಇರೋದು.
ನಮ್ಗೊಂಥರ ವ್ಯೂ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಎಲ್ಲ ಹಾಳು ಮಾಡ್ಕೊಂಡು ಹೋಗಿದೆ ಹಿಂಗೆ.
ಅವೆಲ್ಲ ಹೊಡ್ಕೊಂಡು ಹೊಡ್ಕೊಂಡು
ಗಜಾನನಂ ಮೂಕ ಹಾಡೇ ಬರ್ತಾ ಇಲ್ವಲ್ಲೋ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿದೆ ನೋಡು ಪಾದ.
ಪಾದ ನೋಡೋದು. ಹಾಂ, ಅಲ್ಲೊಂದು ಸ್ಟೆಪ್, ಅಲ್ಲೊಂದು ಸ್ಟೆಪ್, ಅಲ್ಲೊಂದು ಸ್ಟೆಪ್ ಇದೆ.
ಮೂರು ಸ್ಟೆಪ್ಪಲ್ಲಿ ಹತ್ತಿದೆ. ಓ ಮೈ ಗಾಡ್, ಕ್ರೇಜಿ ಆಗಿದೆ ಗುರು ಇದು. One of the beautiful place ನಾನು ಎಕ್ಸ್ಪ್ಲೋರ್ ಮಾಡಿರೋದ್ರಲ್ಲಿ ಇದು ಕೂಡ ಒಂದು ಅಂದ್ಕೊಳ್ಳಿ. ಓ ಓ ಓ ಓ ಓ ಓ ಓ ಒಳ್ಳೆ ಜಾಗ, ಸಕ್ಕತ್ತಾಗಿದೆ. ಬ್ಯೂಟಿಫುಲ್ ಪ್ಲೇಸ್ ಕಣೋ ಇವೆಲ್ಲ. ಡೀಪ್ ಫಾರೆಸ್ಟ್, ವಂಡರ್ಫುಲ್ ಪ್ಲೇಸಲ್ಲಿ ನಿಂತ್ಕೊಂಡು ಫೋಟೋಶೂಟ್ ಸಿಕ್ಕಾಪಟ್ಟೆ ಮಾಡ್ಕೊಂಡ್ವಿ. ಸಕ್ಕತ್ತಾಗಿದೆ ಮಾತ್ರ ಜಾಗ ಇದು. ಒಂಥರ ಏನೋ ವೈಬೇ ಬೇರೆ, ಫಾರೆಸ್ಟಲ್ಲಿರೋ ವೈಬ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಅದು ವೈಬು. ನೋಡಿ ಇಲ್ಲಿ ಇಲ್ಲಿ ಹೋಗ್ತಾ ಹೋಗ್ತಾ ಹೆಂಗಿದೆ ಡೀಪಾಗಿ. ಫೋರ್ ಕ್ರಾಸ್ ಫೋರ್ ನಿಮ್ಮ ಹತ್ರ ತಾರಲ್ಲೆಲ್ಲ ಇಲ್ಲಿಗೆ ಬರ್ಬೋದು. ಬಟ್ ಒಂದು ರಿಕ್ವೆಸ್ಟ್ ನಾನು ಮಾಡ್ಕೊಳ್ಳೋದು ಏನು ಗೊತ್ತಾ ಗೈಸ್, ದಯವಿಟ್ಟು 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 ಇಂಥ ಜಾಗಗಳನ್ನೆಲ್ಲ ಹಾಳು ಮಾಡಬೇಡಿ please. That's my humble request. ಉಯ್ ಕೆಳಗಡೆ ನೋಡು, ಅಯ್ಯೋ ಹೆಂಗಿದೆ ಗೊತ್ತಾ ಗೈಸ್ ಅಲ್ಲಿ ವ್ಯೂ. ಹೆವೆನ್ ಹೆವೆನ್ ಓಪನ್ ಆಗುತ್ತೆ ಇವಾಗ. ವಾವ್, ಇಲ್ಲೇ ನಿಲ್ಸ್ಬೇಕು ನಾವು ಗಾಡಿನ. ಏನೋ ಪ್ಲೇಸ್ ಇದೆಲ್ಲ,
ಎಲ್ಲ ಯಾರು ಸ್ಥಾಪನೆ ಮಾಡಿದ್ರು, ಹೆಂಗ್ ಬಂತು
one of the beautiful places ಕಣೋ ಇವೆಲ್ಲ.
ನೋಡೋಣ ಬಾ ಒಳಗೆ.
ಆ್ಯಂಡ್ ಈ ಜಾಗ ಹುಡ್ಕೊಂಬರೋರು ದಯವಿಟ್ಟು ಬೈಕಲ್ಲಿ ಬರೋರು ಓಕೆ, ನಾನೇನು ಹೇಳೋಕ್ಕೋಗಲ್ಲ. ಕಾರಲ್ಲಿ ಮಾತ್ರ ಟ್ರೈ ಮಾಡೋಕೆ ಹೋಗ್ಬೇಡಿ. ಫೋರ್ ಕ್ರಾಸ್ ಫೋರಲ್ಲಿ ಬರ್ಬೋದು, ಈಸಿಯಾಗಿ ಬರ್ಬೋದು. ಒಂದು ಡೀಪ್ ಫಾರೆಸ್ಟ್, ಆ ದೇವಸ್ಥಾನ ಹುಡ್ಕೊಂಬರೋದಿದೆಯಲ್ಲ ಅದು ನೆಕ್ಸ್ಟ್ ಲೆವೆಲ್. ಎಷ್ಟೋ ಜನಕ್ಕೆ ಇಲ್ಲಿ ಬರೋಕ್ಕಾಗಲ್ಲ. ಸೊ ನಿಮ್ಮ ಪರವಾಗಿ ನಾನು ಆ ಶಿವನ ಹತ್ರ ಬೇಡ್ಕೋತೀನಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ. ಹೋಗೋಣ, ಆ ಶಿವನ ದರ್ಶನ ಮಾಡೋಣ. ಇಂಥ ಒಂದು ಜಾಗದಲ್ಲಿ ಐದು ಶಿವಲಿಂಗ ಉದ್ಭವ ಆಗಿದೆ, ನೋಡ್ಕೊಂಡು ಬರೋಣ. ಅದು ನಾನು ಫೋಟೋಲಿ ನೋಡಿದಾಗ್ಲೇ ಒಂದು ಪಾಸಿಟಿವ್ ವೈಬ್ ಇತ್ತು, ಮೈ ಒಂಥರ ರೋಮಾಂಚನ ಆಗೋಗಿತ್ತು. ಈಗ ರಿಯಲ್ ಆಗಿ ನೋಡ್ತಾ ಇದ್ದೀನಿ. ಇಂಥ ಒಂದು ಸೌಭಾಗ್ಯ ನನಗೆ ಕಲ್ಪಿಸ್ಕೊಟ್ಟಂಥ ಆ ಶಿವಪ್ಪನಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಳಗೆ ಹೋಗೋಣ, ಹೇಗಿದೆ ನೋಡೋಣ. ಈ ಒಂದು ಟೆಂಪಲ್ ಒಂದು ವಂಡರ್ಫುಲ್ ಜಾಗನ ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ಹರ ಹರ ಮಹಾದೇವ್ ಶಂಭೋ ಶಂಕರ.
ತ್ರಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಊರ್ಧ್ವಾತನಿರವಂದನಾಂ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಹಾಂ, ಶಿವನ ದರ್ಶನ ನಿಮಗೂ ಮಾಡಿಸಿದ್ದೀನಿ, ನಾವು ದರ್ಶನ ಮಾಡಿದ್ದೀವಿ. ಭಾಳ ಖುಷಿ ಆಯಿತು ನನಗೆ ಈ ದೇವಸ್ಥಾನಕ್ಕೆ ಬಂದು. ತುಂಬ ಜನಕ್ಕೆ ಈ ದೇವಸ್ಥಾನಕ್ಕೆ ಬರೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ನಿಮ್ಮೆಲ್ಲರ ಕಡೆಯಿಂದ ಆ ಶಿವನಿಗೆ ನಾನು ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಿಮ್ಮ ಮನಸ್ಸಲ್ಲಿ ಏನಾದರೂ ಬೇಡಿಕೆಗಳಿದ್ದರೆ ಕೇಳ್ಕೊಳ್ಳಿ, ಆ ಶಿವ ನಿಮ್ಮ ಎಲ್ಲ ಆಸೆಗಳನ್ನ ಈಡೇರಿಸಲಿ ಅಂತ ಕೇಳ್ಕೊತೀನಿ. ಇಂಥ ಒಂದು ಕಾಡು ಮಧ್ಯ ಇಂಥ ಒಂದು ಪವರ್ಫುಲ್ ಐದು ಉದ್ಭವ ಲಿಂಗ ಇದೆ ಇಲ್ಲಿ. ಮಳೆ ತುಂಬ ಜೋರಾಗಿದೆ. ಈ ಜಾಗ ನಿಮ್ಗೆ ತೋರಿಸ್ಬೇಕು ಅಂತ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀನಿ. ನಾನು ಬಂದಿದ್ದೀನಿ, ನನಗೂ ಈ ದೇವರ ಆಶೀರ್ವಾದ ತೊಗೋಬೇಕಿತ್ತು, ಆಶೀರ್ವಾದ ತೊಗೊಂಡಿದ್ದೀನಿ. ನಿಮಗೂ ಕೂಡ ಬೇಡ್ಕೋತಾ ಇದ್ದೀನಿ, ನನ್ನ ಕಡೆಯಿಂದ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಹರ ಹರ ಮಹಾದೇವ್. ಈ ಜಗತ್ತಲ್ಲಿ ಇರೋ ಪ್ರತಿಯೊಬ್ಬ ಮನುಷ್ಯ ಜೀವ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪ್ರತಿಯೊಂದು ಜೀವಕ್ಕೂ ಒಳ್ಳೇದಾಗಲಿ ದೇವರೇ. Thank you so much. Hara Hara Mahadev. ಎಂಥ ಪವಾಡ ನೋಡಿ, ಅಲ್ಲೆಲ್ಲ ಜೋರು ಮಳೆ, ಇಲ್ಲಿ ಮೇಲೆ ಹತ್ಕೊಂಬಂದರೆ ಫಾಗು, ಮಳೆನೇ ಇಲ್ಲ ಇಲ್ಲಿ, ಮಳೆನೇ ಇಲ್ಲ, ಲಿಟ್ರಲಿ ಇಲ್ಲ. ಆ ಜಾಗದಲ್ಲಿ ಎಷ್ಟು ಜೋರಾಗಿ ಬರ್ತಾಯಿದೆ ಅಂದರೆ ಲಿಟ್ರಲಿ ಆ್ಯಸ್ if ಯಾರೋ ಬಕೆಟಿಂದ ಮೇಲಿಂದ ನೀರು ಹಾಕೋ ಥರ ಬರ್ತಾಯಿದೆ ಮಳೆ. ನೀವು ನೋಡಿದ್ರೆ ಹೆಂಗೆ ಬರ್ತಾಯಿತ್ತು. ಒಂದು ಆ ಜಾಗದಿಂದ ಇಲ್ಲಿ ಆಚೆ ಬಂದಿದ್ದೀವಿ, ಚೂರು ಮಳೆ ಇಲ್ಲ ನೋಡಿ. ಈ ಒಂದು ಬ್ಯೂಟಿಫುಲ್ ಪ್ಲೇಸಿಂದ ಹೊರಡ್ತಾ ಇದ್ದೀವಿ. ಎಕ್ಸ್ಪ್ಲೋರ್ ಮಾಡಿದ್ದು ಒಂಥರ ಹೆಂಗೆ ಅಂದರೆ ಮನ್ಸಿಗೆ ಸಖತ್ ಖುಷಿ ಆಗೋಯ್ತು ನನಗಂತೂ. ಆಹಾ, ಬರೋವಾಗ ಹೆಂಗಿತ್ತು ನೋಡಿದ್ರಿ ನೀವು, ಬಿಸಿಲಿತ್ತು, ಮಳೆ ಮತ್ತು ಫಾಗ್ ಮೂರೂ ಇದೆ ಇವಾಗ. ಹಾಗೆ ಈ ಜಾಗದಲ್ಲಿ ತುಂಬ ಪವಾಡಗಳಿದೆ ಸ್ನೇಹಿತರೆ. ಬನ್ನಿ ಇಂಥ ಜಾಗಕ್ಕೆಲ್ಲ ನಾನು ಹೇಳೋದೇನು ಗೊತ್ತಾ, ಒಂದು ಶಕ್ತಿ ಏನಿದೆ, ದೇವ್ರ ಪವಾಡ ಏನಿದೆ, ಅದನ್ನು ಪ್ರತಿಯೊಬ್ಬರಿಗೂ ಆ ಒಂದು ಆಶೀರ್ವಾದ ಸಿಗಬೇಕು. ಅದಕ್ಕೆ ನಾನು ಇಂಥ ಜಾಗಗಳನ್ನ ಏನಕ್ಕೆ ಹುಡ್ಕೊಂಬರ್ತೀನಿ ಅಂದರೆ, ಇದೆಲ್ಲ ತುಂಬ ಪವರ್ಫುಲ್ ಜಾಗಗಳು. ನೀವು ಏನು ಬೇಡ್ಕೊತೀರಾ, ನಿಮ್ಗೆ ಏನು ಬೇಕು, ಪ್ರತಿ ಒಂದಕ್ಕೂ ನಿಮಗೆಲ್ಲ ಒಳ್ಳೇದಾಗತ್ತೆ ಇಲ್ಲಿ ಬಂದರೆ. ತುಂಬ ಶಕ್ತಿಶಾಲಿ, ಪಾಂಡವರ ಕಾಲದಿಂದ ಅದಕ್ಕಿಂತ ಹಿಂದಿನ ಕಾಲದಿಂದನೂ ಇದೆ ಅಂತೆ ಇದು ಜಾಗ. ಟಿಪ್ಪು ಸುಲ್ತಾನ್ ಏನೋ ಬಂದಿದ್ರಂತೆ ಈ ಜಾಗಕ್ಕೆ, ಈ ಜಾಗನ ಕಬ್ಜಾ ಮಾಡ್ಕೊಳ್ಳೋಕ್ಕೆ. ಬಟ್ ಜೇನು ಹುಳಗಳು ಮತ್ತು ಏನೋ ಪ್ರಾಣಿಗಳು ಎಲ್ಲ ಬಂದು ಈ ಒಂದು ಜಾಗನ ಉಳಿಸ್ಕೊಂತಂತೆ. ಅಂಥ ಒಂದು ಶಕ್ತಿಶಾಲಿ ಜಾಗ ಇದು. ಸ್ವರ್ಗ ಒಂದೇ ಒಂದು ಮಾತಲ್ಲಿ ಹೇಳೋದಂದರೆ ಸ್ವರ್ಗ ಈ ಜಾಗ. ಬಿಸಿಲು, ಮಳೆ, ಫಾಗು ಮೂರು ಎಕ್ಸ್ಪೀರಿಯನ್ಸ್ ಆಗೋಯ್ತು. ಬಿಸಿಲು ಬಂದಿತ್ತು. ಹೆಂಗಿದೆ ಅಲ್ಲ road.
ಅಂತೂ ಆಯಿತು.
We made it Uday, finally we made it.
ಮಳೆನೂ ಬಂತು, ಫಾಗು ಬಂತು,
ಮಳೆ ಸಿಕ್ತು. ಆ ಜಾಗದಿಂದ ಆಚೆ ಬಂದರೆ ಫಾಗು, ಅಲ್ಲಿಂದ ಒಂಚೂರು ಮುಂದೆ ಬಂದರೆ ಬಿಸಿಲು.
ಹ್ಞೂ
<laughs> ಏನೋ ಜಾಗ ಅದು.
ಎಲ್ಲನೂ ಮಸ್ತಾಗಿತ್ತು. ನೀನು ಅಲ್ಲಿ ಪಾರ್ಕ್ ಮಾಡೋವರೆಗೂ ಒಂಥರ ವೈಬು.
ಹಾಂ,
ನೀನು once you start entering the temple, ಅಲ್ಲಿ ಒಂಥರ
ಅದೊಂದು ವೈಬು. ಹ್ಞೂ, ಸೌಂಡು ಹಾಗೂ ನಾವು ರುದ್ರ ಹೇಳೋವಾಗ
ಹೇಳಬೇಕಾದ್ರೆ ಅದು ಇತ್ತು.
ಹಾಗೆ ಕುಟ್ರು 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 ಸೌಂಡು, ನಿಲ್ಸಿದ ತಕ್ಷಣ ಸ್ಟಾಪು.
ಸ್ಟಾಪ್ ಏನೇನೋ ಆಗುತ್ತೆ.
ಪಾ ವೈಬು ವೈಬ್ ಅಂದರೆ ವೈಬು. ನಂದಿ, ಧೀರಾ, ವೀರ ಮೂರು ಗಾಡಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಈ ಒಂದು ವಂಡರ್ಫುಲ್ ಎಕ್ಸ್ಪ್ಲೋರೇಷನ್ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಥೌಸಂಡ್ಸ್ ಆಫ್ ಹಿಡನ್ ಪ್ಲೇಸಸ್ ಇದೆ ನಮ್ಮ ಕರ್ನಾಟಕದಲ್ಲಿ. ಪ್ರತಿಯೊಂದು ಜಾಗನೂ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀವಿ, ಪ್ರತಿ ಒಂದು ಜಾಗನೂ ಎಕ್ಸ್ಪ್ಲೋರ್ ಮಾಡ್ತೀವಿ. ನೀವು ಮಾಡಬೇಕಾಗಿರೋದೇನೆಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಬೆಲ್ ಬಟನ್ ಕ್ಲಿಕ್ ಮಾಡೋದು. ಬೆಲ್ ಬಟನ್ ಕ್ಲಿಕ್ ಮಾಡೋದು ಯಾಕೆ ಅಂದರೆ ನಾವು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆ ನಾ ಅಮಿತ್ ವೀಡಿಯೋ ಹಾಕ್ತಾ ಅಂತ. Thank you so much ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಬಂದಿರೋದಕ್ಕೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಗೈಸ್. Take care, bye.